ಟಿ.ನರಸೀಪುರ ತಾಲೂಕು ಕೊಳತ್ತೂರು ಹಾಲು ಉತ್ಪಾದಕರ ಸಹಕಾರ ಸಂಘದ ನೂತನ ಅಧ್ಯಕ್ಷರಾಗಿ ಕೆ.ಎನ್.ಕುಮಾರ್, ಉಪಾಧ್ಯಕ್ಷರಾಗಿ ಕಾಳಯ್ಯ ಗುರುವಾರ ನಡೆದ ಚುನಾವಣೆಯಲ್ಲಿ ಅವಿರೋಧವಾಗಿ ಆಯ್ಕೆಯಾದರು. ಕೊಳತ್ತೂರು ಗ್ರಾಮದ ಹಾಲು ಉತ್ಪಾದಕರ ಸಹಕಾರ ಸಂಘದಲ್ಲಿ ಅಧ್ಯಕ್ಷ ಉಪಾಧ್ಯಕ್ಷರ ಆಯ್ಕೆಯ ಸಂಬಂಧ ಕರೆಯಲಾಗಿದ್ದ ಚುನಾವಣಾ ಸಭೆಯಲ್ಲಿ ಅಧ್ಯಕ್ಷ ಉಪಾಧ್ಯಕ್ಷ ಸ್ಥಾನಕ್ಕೆ ಆಯ್ಕೆ ಬಯಸಿ ಕೆ.ಎನ್.ಕುಮಾರ್ ಹಾಗೂ ಕಾಳಯ್ಯ ಇಬ್ಬರೇ ನಾಮಪತ್ರ ಸಲ್ಲಿಸಿದ್ದರಿಂದ ಅವರಿಬ್ಬರ ಅವಿರೋಧ ಆಯ್ಕೆಯನ್ನು ಸಹಕಾರ ಸಂಘದ ಚುನಾವಣಾ ಅಧಿಕಾರಿ ವಿ.ಸರ್ವಮಂಗಳ ಅವರು ಪ್ರಕಟಿಸಿದರು. ಈ ವೇಳೆ ಮಾತನಾಡಿದ ನೂತನ ಅಧ್ಯಕ್ಷ ಕೆ.ಎನ್.ಕುಮಾರ್ ಅವರು, ಕೊಳತ್ತೂರು ಹಾಲು ಉತ್ಪಾದಕರ ಸಹಕಾರ ಸಂಘವನ್ನು ತಾಲೂಕಿನಲ್ಲಿಯೇ ಮಾದರಿ ಸಂಘವನ್ನಾಗಿ ಮಾಡಲು ನಿರ್ದೇಶಕರುಗಳ ಸಹಕಾರದೊಂದಿಗೆ ಪ್ರಯತ್ನ ಪಡುತ್ತೇನೆ ಎಂದರು.
ನೀ ನಿಂತ್ಕೊಳ್ಳಿ, ಎಲ್ಲ ನಿರ್ದೇಶಕರು ನಿಂತ್ಕೊಳ್ಳಿ.
ಆಯ್ತು, ನೀವು ತಗೊಂಡು ಬನ್ನಿ, ಹಿಂದಕ್ಕೆ ಬನ್ನಿ.
ಬರೀ ತಗೊಂಡು ಹಿಂದಕ್ಕೆ ಬರ್ರಿ.
ತಗದವ್ರು ಹಿಂದಕ್ಕೆ ಬನ್ನಿ. ತಗದವ್ರು ಹಿಂದಕ್ಕೆ ಬನ್ನಿ.
ನಾಲ್ಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಕೊಳತ್ತೂರು ಹಾಲು ಉತ್ಪಾದಕರ ಸಹಕಾರ ಸಂಘದ ಚುನಾವಣೆಗೆ ಅವಿರೋಧವಾಗಿ ಆಯ್ಕೆ ಮಾಡೋಕ್ಕೆ ಊರಿನ ಮುಖಂಡರು ಹಾಗೂ ಸದಸ್ಯರು ಎಲ್ಲರೂ ಒಮ್ಮತವಾಗಿ ನನಗೆ ಬೆಂಬಲಕ್ಕೂ ಸೂಚಿಸಿದ್ದಾರೆ. ಅವ್ರಿಗೆಲ್ಲ ನನ್ನ ತುಂಬ ಹೃದಯದ ಧನ್ಯವಾದಗಳು. ಮುಂದೆ ಯಾವುದೇ ಇದ್ರೂ ಶಕ್ತಿ ಮೀರಿ ಮಾಮೂಲಿ ನಮ್ಮ ಕೈಲಿ ಏನಾಗುತ್ತೆ ಅಷ್ಟು ಡೈರಿ ಉದ್ಧಾರ ಆಗೋಕ್ಕೆ ಏನು ಬೇಕೋ ಅದೆಲ್ಲ ಮಾಡಿ ಡೈರೆಕ್ಟ್ರುಗಳು ಮತ್ತು ಊರಿನ ಮುಖಂಡರುಗಳನ್ನ ಕಟ್ಕೊಂಡು ಒಳ್ಳೇದಾಗೋ ಥರ ಏನು ಮಾಡಬೇಕು ಅದೆಲ್ಲ ಮುಂದೆ ಮಾಡ್ಕೊಂಡು ಎಲ್ರಿಗೂ ಒಳ್ಳೆಯವರಾಗಿ ಹೋಗ್ತೀವಿ ಅಂತ ನನ್ನ ಎರಡು ಮಾತಾಡಿ ಮುಗಿಸ್ತೀನಿ. ಮಿಸ್ ಆಗಿರೋದು.